ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಬಿಗ್ ಬಾಸ್ಗೆ ರಾಜ್ಯ ಸರ್ಕಾರ ಬಿಗ್ ರಿಲೀಫ್ ಅನ್ನ ಕೊಟ್ಟಿರುವಂತದ್ದು. ಇಂದಿನಿಂದ ಬಿಗ್ ಬಾಸ್ ನ ಅಸಲಿ ಆಟ ಕೂಡ ಮತ್ತೆ ಶುರುವಾಗುವಂತದ್ದು. ಬಹಳ ಪ್ರಮುಖವಾಗಿ ಎರಡು ದಿನಗಳ ಕೆಳಗೆ ಬಿಗ್ ಬಾಸ್ ರಿಯಾಲಿಟಿ ಶೋ ಬಂದ್ ಆಗಿತ್ತು. Jollywood studios ಕೆಲವೊಂದಿಷ್ಟು ನಿಯಮಗಳನ್ನ ಪಾಲಿಸಿಲ್ಲ ಅನ್ನುವಂತ ಹಿನ್ನೆಲೆಯಲ್ಲಿ ಇಡೀ ಜಾಲಿವುಡ್ ಸ್ಟುಡಿಯೋಗೂ ಕೂಡ ಬೀಗ ಮುದ್ರೆಯನ್ನು ಕೂಡ ಹಾಕಲಾಗಿತ್ತು. ಇದು ದೊಡ್ಡ ಮಟ್ಟಿಗೆ ಚರ್ಚೆಗೆ, ವಿವಾದಕ್ಕೆಲ್ಲವೂ ಕೂಡ ಕಾರಣ ಆಗಿತ್ತು. ಜೊತೆಗೆ ಈ ಒಂದು ಜಾಲಿವುಡ್ ಸ್ಟುಡಿಯೋದ ಒಳಭಾಗದಲ್ಲಿದ್ದಂತ ಬಿಗ್ ಬಾಸ್ ಶೋನು ಕೂಡ ಸ್ಥಗಿತ ಮಾಡಿ ಎಲ್ಲಾ ಸ್ಪರ್ಧಾಳುಗಳನ್ನು ಕೂಡ ಈಗಾಗಲೇ ಈಗಲ್ಟನ್ ರೆಸಾರ್ಟ್ಗೆ ಕೂಡ ಶಿಫ್ಟ್ ಅನ್ನ ಮಾಡಿದ್ರು. ಆದ್ರೆ ನಿನ್ನೆ ಸಾಕಷ್ಟು ಬೆಳವಣಿಗೆಗಳಾಯಿತು. ಆ ನಂತರದಲ್ಲಿ D C M D K Shivakumar ಅವರು ಜಿಲ್ಲಾಧಿಕಾರಿಗಳಿಗೆ, ಬೆಂಗಳೂರು ದಕ್ಷಿಣ ಜಿಲ್ಲಾಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟರು. ತಡರಾತ್ರಿ ಎರಡು ಗಂಟೆ ಸುಮಾರಿಗೆ ಬಿಗ್ ಬಾಸ್ ಆದ್ರೆ ಬಿಗ್ ಬಾಸ್ ಹೋಗುವ ಎಂಟ್ರಿ ಕೊಡುವಂತ GateOpen ಆಗಿರುವಂತದ್ದು, ಜಾಲಿವುಡ್ ನ ಮೂರನೇ ಗೇಟ್ ಸಿ ಗೇಟ್ ಕೂಡ ಓಪನ್ ಆಗಿರುವಂತದ್ದು. ಹೀಗಾಗಿ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಈಗಲ್ಟನ್ ಈಗಲ್ಟನ್ ರೆಸಾರ್ಟ್ ನಲ್ಲಿ ಇದ್ದಂತ ಹದಿನೇಳು ಸ್ಪರ್ಧಿಗಳನ್ನೆಲ್ಲರನ್ನೂ ಕೂಡ ನಾಲ್ಕೈದು ವಾಹನಗಳಲ್ಲಿ ವಾಪಸ್ ಬಿಗ್ ಬಾಸ್ ಮನೆಗೂ ಕೂಡ ಶಿಫ್ಟ್ ಮಾಡಿದ್ದಾರೆ. ಈಗಾಗಲೇ ಸಾಕಷ್ಟು ವಿವಾದಗಳು ಈ ಒಂದು ಇದರ ಸುತ್ತ, ಜಾಲಿವುಡ್ ಸುತ್ತ ಕೂಡ ಸುತ್ತುತ್ತಾ ಇತ್ತು. ಬಹಳ ಪ್ರಮುಖವಾಗಿ ಕೆಲವೊಂದಿಷ್ಟು ಪರ್ಮಿಷನ್ ಅನ್ನ ಪಡ್ಕೊಂಡಿಲ್ಲ, ಕೆಲವೊಂದಿಷ್ಟು ನಿಯಮಗಳನ್ನ ಪಾಲಿಸ್ತಾ ಇಲ್ಲ ಅಂತೇಳಿ ಬೀಗ ಮುದ್ರೆಯನ್ನ ಹಾಕಿದ್ರು. ಜೊತೆಗೆ ಇದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ನಿನ್ನೆ ಬೆಳವಣಿಗೆಗಳು ಏನಾಗಿತ್ತು ಅಂದ್ರೆ, ಒಂದ್ ಕಡೆ ಹೈಕೋರ್ಟ್ ನಲ್ಲಿ ರಿಟ್ ಅರ್ಜಿಯನ್ನು ಕೂಡ ಸಲ್ಲಿಕೆ ಮಾಡಿದ್ರು. ಅದ್ರ ಜೊತೆಗೆ ಜಿಲ್ಲಾಡಳಿತದ ಮೊರೆ ಹೋಗಿದ್ರು, ನಮಗೆ ಪರ್ಮಿಷನ್ ಅನ್ನ ಕೊಡಿ. ಜೊತೆಗೆ ಇದು ರಾಜಕೀಯ ತಿರುವನ್ನು ಕೂಡ ಪಡ್ಕೊಂಡಿತ್ತು. D C M D K Shivakumar ವಿರುದ್ಧವಾಗಿ ಸಾಕಷ್ಟು ಆಕ್ರೋಶವನ್ನ ಬಿಜೆಪಿ ಮತ್ತೆ ಜೆಡಿಎಸ್ ನಾಯಕರುಗಳು ಕೂಡ ವ್ಯಕ್ತಪಡಿಸ್ತಾ ಇದ್ರು. ಈ ನಿಟ್ಟಿನಲ್ಲಿ ನಿನ್ನೆ ಏಕಾಏಕಿ ಡಿ ಕೆ ಶಿವಕುಮಾರ್ ಅವರು ಜಿಲ್ಲಾಧಿಕಾರಿಗಳಿಗೆ ಸೂಚನೆಯನ್ನ ಕೊಟ್ಟಂತ ಹಿನ್ನೆಲೆಯಲ್ಲಿ Bengaluru south D C Yashwant V Gurukar ಜೊತೆಗೆ ಎಸ್ ಪಿ ಶ್ರೀನಿವಾಸ್ ಗೌಡ ಅವರು ಮಧ್ಯರಾತ್ರಿ ಎರಡು ಗಂಟೆ ಸುಮಾರಿಗೆ ಬಂದು ಒಂದು ಗೇಟ್ ಅನ್ನ ಕೂಡ ಓಪನ್ ಮಾಡಿದ್ದಾರೆ. ಹೀಗಾಗಿ ಓಪನ್ ಮಾಡಿದಂತ ಹಿನ್ನೆಲೆಯಲ್ಲಿ ಇಂದಿನಿಂದ ಬಿಗ್ ಬಾಸ್ ಶೋ ಕೂಡ ಆರಂಭ ಆಗುತ್ತೆ. ಓಪನ್ ಮಾಡಿದ ನಂತರದಲ್ಲಿ ಎಲ್ಲಾ ಸ್ಪರ್ಧಿಗಳನ್ನು ಕೂಡ ನೇರವಾಗಿ ರೆಸಾರ್ಟ್ ನಿಂದ ಇಲ್ಲಿ ಕರ್ಕೊಂಡ್ ಬಂದ್ರು. ಈಗ ಎಲ್ಲರೂ ಕೂಡ ಈ ಒಂದು ರೆಸಾರ್ಟ್ ನಲ್ಲಿ ಕೂಡ ತಂಗಿರುವಂತದ್ದು. ಇಂದಿನಿಂದ ಕೂಡ ರಿಯಾಲಿಟಿ ಶೋ ಕೂಡ ಮತ್ತೆ ಆರಂಭ ಆಗುತ್ತೆ. ಪ್ರಮುಖವಾಗಿ ಈ ಒಂದು ಅಂದ್ರೆ ಈ ಒಂದು ಪರ್ಮಿಷನ್ ಅನ್ನ ಕೊಟ್ಟಿರೋದನ್ನ ವಿರೋಧಿಸಿ ಈಗ ಕೆಲವು ಕನ್ನಡ ಪರ ಸಂಘಟನೆ ಕಾರ್ಯಕರ್ತರು ಕೂಡ ಈ ಒಂದು ಗೇಟ್ ನ ಮುಂಭಾಗದಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ಕಾರ್ಯಕರ್ತರು ಕೂಡ ಈಗಾಗಲೇ ಬೆಳಗ್ಗೆನೆ ಈ ಒಂದು ಗೇಟ್ ನ ಬಳಿ ಬಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಹೇಗಾಗಿ ಮಧ್ಯರಾತ್ರಿಯಲ್ಲಿ ಪರ್ಮಿಷನ್ ಅನ್ನ ಕೊಟ್ರಿ ನೀವು, ಈ ರೀತಿ ಪರ್ಮಿಷನ್ ಕೊಡುವಂತ ಅವಶ್ಯಕತೆಗಳು ಇರ್ಲಿಲ್ಲ ಅನ್ನೋಂಥದ್ದು ಕೂಡ ಹೇಳ್ತಾ ಇದ್ದಾರೆ. ಅವ್ರನ್ನು ಕೂಡ ನಾನು ಮಾತಾಡಿಸ್ತೀನಿ. ಸರ್, ಈಗ ಪ್ರತಿಭಟನೆ ಮಾಡ್ತಾ ಇದ್ದೀರಾ ಸರ್, ಯಾಕಾಗಿ ಸರ್ ಪ್ರತಿಭಟನೆ ಅನ್ನುವಂಥದ್ದು ಸರ್?
ನೋಡಿ, ಇವತ್ತು ಬಿಡದಿಲಿ ಏನು ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡ್ತಾರಲ್ಲ, ಆ ಮಟ್ಟಕ್ಕಿದೆ ಬಿಡದಿ ಇವತ್ತು. ಯಾಕೆ ಅಂತ ಹೇಳಿದ್ರೆ, ಮಧ್ಯರಾತ್ರಿ ಎರಡು ಗಂಟೆ ರಾತ್ರಿಲಿ ಜಿಲ್ಲಾಧಿಕಾರಿಗಳು ಇಲ್ಲಿ ಜಿಲ್ಲೆಯ ಎಸ್ ಪಿ ಬಂದು ಈ ಬೀಗನ ಓಪನ್ ಮಾಡ್ತಾರೆ ಅಂತ ಹೇಳಿದ್ರೆ ಇವತ್ತು ಯಾವ ಪರಿಸ್ಥಿತಿ ಮಾಡಿದೆ ನೋಡಿ ಬಿಡದಿಗೆ.
ಈ ಇವತ್ತು ಈಗ ಬಿಗ್ ಬಾಸ್ ಈಗ ಬಾಲಿವುಡ್ ಜಾಲಿವುಡ್ನ ಏನಕ್ಕೋಸ್ಕರ ಬಂದ್ ಮಾಡಿದ್ರು ಅಂತ ಹೇಳಿದ್ರೆ, ಈಗ ಅಲ್ಲಿ ದಾಖಲೆಗಳಿಲ್ಲದೆ ಅನಧಿಕೃತವಾಗಿ ನಡೆಸ್ತಿದ್ರು. ಅನಧಿಕೃತ ನಡೆಸ್ತಿರೋದನ್ನ ನ್ಯಾಯಯುತವಾಗಿ ಎಲ್ಲ ದಾಖಲೆಗಳು ನಡೆಸಿ ಅಂತೇಳಿ ತಹಸೀಲ್ದಾರ್ ಮುಖಾಂತರ ಎರಡು ದಿನ ಹಿಂದೆ ಬೀಗವನ್ನ ಜಡಿದಿದ್ರು. ಆ ಬೀಗವನ್ನ ಈಗ ಅವರು ಅಧಿಕೃತವಾಗಿ ಮಾಡೋಕ್ ಮೊದಲೇ ರಾತ್ರೋರಾತ್ರಿ ಕದ್ದಿ ಮುಚ್ಚಿ ರಾಜ್ಯ ಸರ್ಕಾರ ಓಪನ್ ಮಾಡಿ ಈ ಬಿಗ್ ಬಾಸ್ ಅನ್ನ ಎನ್ನೋ ಸ್ಪರ್ಧಿಗಳನ್ನ ಒಳಗಡೆ ಬಿಟ್ಟಿದೆ. ಬಿಗ್ ಬಾಸ್ ಒಂದು ವಾರ ನಡೆದಿಲ್ಲ ಅಂತ ಹೇಳಿದ್ರೆ ಇಲ್ಲಿ ಯಾರು ಜೀವ ಹೋಗುದಾ? ಯಾರ ಜೀವನೂ ಹೋಗ್ತಿರಲಿಲ್ಲ ಬಿಗ್ ಬಾಸ್ ನಡೆದಿಲ್ಲ ಅಂದ್ರೆ. ಹಾಗಾಗಿ ಈ ಕೂಡಲೇ ರಾಜ್ಯ ಸರ್ಕಾರ ಏನ್ ರಾತ್ರಿ ಒಂದು ನಿರ್ಧಾರವನ್ನು ತಗೊಂಡಿದೆ ಅದು ಕೂಡಲೇ ವಾಪಸ್ ತಗೋಬೇಕು. ಮತ್ತೆ ಏನೀಗ ಸೀಲನ್ನ ಓಪನ್ ಮಾಡಿದ್ದಾರೆ ಅದನ್ನ ಕೂಡಲೇ ಸೀಲ್ ಹೊಡಿಬೇಕು. ಇಲ್ಲ ಅಂದ್ರೆ ಒಂದು ಹನ್ನೊಂದು ಗಂಟೆ ಹೊತ್ತಿಗೆ ಒಂದು ಹಲವಾರು ನೂರಾರು ಸಾವಿರಾರು ಕಾರ್ಯಕರ್ತರು ಕನ್ನಡ ಪರ ಸಂಘಟನೆಯವರು ಇಲ್ಲಿ ಸೇರ್ತೀವಿ ನಾವು. ಉಗ್ರವಾದ ಹೋರಾಟವನ್ನ ಮಾಡ್ಲಿಕ್ಕೆ ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ರೆಡಿ ಇದೆ ಅಂತ ಈ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ.
ಇದು ಪ್ರತಿಮಾ ಅಂದ್ರೆ ರಾಜ್ಯ ಸರ್ಕಾರ ನಡೆಯನ್ನ ಖಂಡಿಸಿ ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಹೀಗಾಗಿ ರಾತ್ರಿ ರಾತ್ರಿ ಈ ಒಂದು ರೀತಿಯ ಅನುಮತಿಯನ್ನ ಕೊಡುವಂತದ್ದು ಯಾಕೆ, ಸೀಲ್ ಓಪನ್ ಮಾಡುವಂತದ್ದು ಯಾಕೆ ಅನ್ನೋಂಥದ್ದು ಕೂಡ ಪ್ರಶ್ನೆ ಮಾಡ್ತಾರೆ. ಹನ್ನೊಂದು ಗಂಟೆ ನಂತರ ಮತ್ತೆ ಉಗ್ರವಾದಂತ ಹೋರಾಟ ಕೂಡ ನಡೆಸ್ತೀವಿ ಅನ್ನೋಂಥದ್ದು ಕೂಡ ಟಿವಿ ನೈನ್ ಜೊತೆ ಹಂಚ್ಕೊಂಡಿರುವಂತದ್ದು.